ಎಡ್ಡೆ ಕಾಸು ಮಲ್ಪೀರು.
ಎಂಗ್ಲೇ ಮನ್ಪುಜಿ.
ಅಂದು ಮಾರೆ.
ಓ ಲವೇ ಬನ್ನಿ ಇಜ್ಜಿ ಯಾನೆ ಮಾ ತೂತು ಯಾನೆ ಇತ್ತೆ ತೂ ನನ್ನ ಮಲ್ಪೊಡು ನನ್ನ ಡೌನ್ಲೋಡ್ ಮಲ್ಪೊಡು ಗೋಲಿ ಬಜ್ಜೆ ಬೋಡ.
ಬೇಡ ಉಂಟು.
ಕೋಟಿದ ಮಾರೆ ಓ ಅದು ಗೋಲಿ ಬಜ್ಜೆ ವೇಸ್ಟ್ ರಡ್ಡು ಚಟ ಮಾರೆ ವೇಸ್ಟ್ ಇಂಚಾರ ಬಲ್ಲಿ ಶ್ಯಾ.
ಏನೇ ಗಾಲ ತಿಕ್ಕವನ.
I hate Indian people.
ಅಲ್ಲೇ ಅಧ್ಯಕ್ಷರು.
ಅಯ್ಯೇ ಬ್ರೋಕರ್ ಗೋಪಾಲಿ ಪುದು ಮಲ್ಪುಣೆ.
ಮೀನು ಪತಾರಪ್ಪ, ಮೀನು ಪತಾರ ಪಿದಾಡ್ನಿ ಅಲ್ಲ ಪಿದಾಡ್ನಿ ಮೇಲೆ.
ಒಡ್ಡೆ ಬಿದ್ದಾಡ್ನಿ.
Bye bye.
ಆವ್ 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 ಆವ್ಯ.
ಸೊ ಗಣೇಶರ್ನೊಟ್ಟಿಗೂ ಮೀನು ಕೊನಾರ ಪಿದಾಡ್ನಿ ಮತ್ತೆ ಮೀನು ತಿಕ್ಕೊಂಡ ತೂವೋಡು. ಬೈ ಬೈ ಮೆಲ್ಲ ಮೀನು ಔಟು ತಿರ್ತು ಬಾಡಿಯಾರ್ನ ತುತ್ತು ಚಳಿ ಸ್ವಲ್ಪ ಫುಲ್ ಬರ್ಸ ಬರ್ಸ ಬತ್ತು ರೋಡ್ ಪೂರ ಚಂಡಿ ಚಂಡಿ ಆತನ. ಗೈಸ್, ಮೀನು ತುಲೆ ಗೈಸ್, ಮಲ್ಲ ಮಲ್ಲ ಮೀನು ಉಂಡುವಿಗೆ ಡಿಸ್ಕೋ ಮದಿಮಾಲ. ಬೊಕು.
ಒಂದು ಅಂಜಲಿ.
ಅಂಜಲತ್ತೆ ನೀನು ಕರಿಮೀನು.
ಅತ್ತಿ ಅಂಜಲಿ ಕರಿಮೀನೆಲ್ಲ ಹೋಗುತ್ತೆ.
ಲವ್ ಬೂತಾಯಿ.
ಏತ್ ಕೆಜಿ?
ಬೂತಾಯಿ ಉಂಡು, ಅಲ್ಪ ಬಂಗುಡೆ ಉಂಡು.
ಒಂದು ಕೆಜಿಗೆ ಮುನ್ನೂತ್ತೈವ.
ಅಲ್ಪ ಎಟ್ಟಿ ಉಂಡು ಗೈಸ್, ಎಟ್ಟಿ.
ಪೂರ ತೆರಿಯೊಂದೇ ಆಯ್ತಾ.
ಎಷ್ಟು ಅದು ಕೆಜಿ? ಕೆಜಿ ತ್ರೀ ಫಿಫ್ಟಿ.
ಮಲ್ಲೆಜ್ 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 ಪಾಡ್ಲೆ ಪಾಡ್ಲೆ ತಯ್ಯಡಂಜ್.
ಬೂತಾಯಿ ಬೂತಾಯಿ ಕೆಜಿ ತ್ರೀ ಫಿಫ್ಟಿ. ಕೋಡಿ ಆಯ್ತು ನೂರು ರೂಪಾಯಿಗೆ, ನೂರು ರೂಪಾಯಿಗೆ ಮುಪ್ಪ ಬೂತಾಯಿ.
ಮಡಕೆಂದು ಎಲ್ಲ ಪನೋಡ.
ಒಂದು ವೈಟ್ ಫೀಲ್ಡ್ ಅಲ್ಪ ಹೂಡಿ ಸರ್ಕಲ್. ಸೊ ಒಂದು ಮುಲ್ಪನೆ ರೋಡ್ ಸೈಡ್ ಹೈವೇ ಉಂಡು, ಕಾಡುಗೋಡಿ ಓಪನ್ ರೋಡ್.
ಏರ್ ನಿನ್ನ ಅಮ್ಮೆ.
ಮುಲ್ಪ ಒಂದು ಶಾಪ್ ಉಂಡು, ಮೀನು ಮಾರ್ಕೆಟ್, ಫಿಶ್ ಮಾರ್ಕೆಟ್ ಬಂದು. ಗೈಸ್, ಎಂಕ್ಲು ಕ್ಯಾಂಡಿ ಇದೆ ತಂಡ, ಚೊಕೊಬಾರ್ ಕ್ಯಾಂಡಿ.
ಏತು ತಿಂಡಲ ಯಾವ್ಜಿ.
ಹಾಯ್, ಹಲೋ, ನಮಸ್ಕಾರ ಮಾತೆಲ್ಲ ಇನ್ಸೋಲ್ಲ.
ನಾನು ಹುಷಾರಿಲ್ಲ ಏನ್ ಚಲ್ಲ.
ಯಾನೊಂದು ಸೌಖ್ಯ. ಸೊ ಇನಿ ಕುಡೊಂಜಿ ವಿಡಿಯೋಗೆ welcome ಮಲ್ತೊಂದುಲ್ಲೆ, ಕುಡೊಂಜಿ ಸೆಕೆಂಡ್ ವ್ಲಾಗ್. ಇನಿ ಎಂಕ್ಲು ಮೀನು ಕಜಿಪ್ ಮಲ್ತೊಂದುಲ್ಲ ರೂಮುಡು, ಬೂತಾಯಿ ಮೀನು ಮತ್ತೆ ಪೋದು ಪತಾಪನ ಮೀನು ಮತ್ತೆ ಮೀನು ಕಜಿಪ್ ಮಲ್ತೊಂದುಲ್ಲ. ಉಳ್ಳೇರಿ ನಮ್ಮ ಇನಿ ಸ್ಪೆಷಲ್ ಪ್ರಮೋದೇರ್ನ ಬೊಕ್ಕ ನಾಗಿಸನ್. ಇನಿ ಹೊಸತ್ ಗೆಸ್ಟ್ ಬೈದೇರ್. ನಮ್ಮ ನಮ್ಮ ಗೆಸ್ಟ್ ಗೆಸ್ಟ್ ಅತ್ತು ನಮ್ಮ ಪಾರ್ಟ್ನರ್ ಅರೇನ್ ತೋಜಜ್ಜಿ, ನಮ್ಮನ್ನ ಅಧ್ಯಕ್ಷರು ಪ್ರಮೋದೇರೇನ್ ತೋಜವೆ. ಒಳ್ಳೆ ಅಡಿಗೆ ಮಲ್ತೊಂದುಲ್ಲೇರು. ಮಿಕ್ಸಿ ಆನ್ ಉಂಡು, ಎನ್ನ ಸೌಂಡ್ ಕೇಂದ್ರ ಇಜ್ಜ ಗೊತ್ತಜ್ಜಿ.
ದುಂಬುದಲಕ ನ್ಯಾಚುರಲ್ ಇಜ್ಜಮ್ಮೆ ಹೊರ ಹೊರ ಓವರ್ ಮಲ್.
ನಮಸ್ಕಾರ.
ನಮಸ್ಕಾರ.
ಅಲ್ಲ ಮುಲ್ ನಮ್ಮ ಪ್ರಮೋದೇರುಲ್ಲೇರು.
ಈ ಒಂಜಿ ಏತ್ ಬಿಲ್ಡಪ್ ತೆತ್ತನುವಯ.
ಏ ಐಸ್ ಕ್ರೀಮ್ ಇಲ್ಲಿ ಐಸ್ ಕ್ರೀಮ್.
ಪತ್ತರ್ನೆ ಐಸ್ ಕ್ರೀಮ್ ಅವು ಗಣೇಶರ್ನ.
ಚಾಕ್ಲೇಟ್ ಬರ್ತಾ ಇದ್ದಾರೆ ಮಾರೆ.
ವಾ ಚಾಕ್ಲೇಟ್ ಐಸ್ ಕ್ರೀಮ್ ಅವು.
ಐಸ್ ಕ್ರೀಮ್.
ಮೇರ ಬಾಡಿ ತುಲೆ ಎಂಚ ಉಂಡು.
ಡಬಲ್ ಮೀನಿಂಗ್ ಪಾತಿರ್ನಿ.
ಓಪನ್ ಅಂತ ಕೊರ್ಲೆ.
ಓಪನ್ ಮಲ್ಪರೆ ಅಲ್ಲ.
ನಾಚಿಗೆಟ್ ನಾವು ಮತ.
ಇನಿತ ಮೀನ್ ಸಾರ್ದ ಮೈನ್ ಕುಕ್ಕರ್ ಮೇರಂಜಿ ಮೇರಂಜಿ ಮೀನ್ ಸಾರು ಮಾಡ್ತೇರಲ್ಲ, ನಾವು ಮೀನ್ ಸಾರು ಎತ್ತು.
ಯಾವ ಇವೆಲ್ಲ?
ಇನ್ನಿಂತಲ್ಲ ಮೇರು ಪಲಾವ್ ಗಣೇಶ.
ಓ.
ಪಲಾವ್ ಗಣೇಶ ಅಡಿಗೆದ ವೈವಾಟದ.
ಬಾರಿ ತುಂಬ ಒಂಜಿ ಪಲಾವ್ ಗಣೇಶನ್ ಬಾರಿ ಪುದರ್ಬೋದು.
ಪಲಾವ್.
ಕಾರಣ ಪಲಾವ್ ಯಾವ ಹೊರಲ್ಲ ತಿಂತು ಜೀವನ.
ಓಡ ಮುಟ್ಟ ಬಣ್ಣ ಭಾರತದಲ್ಲಿ ಅಲ್ಪ ಒಂಜಿ ಬ್ರಿಡ್ಜ್ ಅಲ್ಪ ಬಾರ್ ಉಂಡದ.
ಹಾ.
ಹೊಸತ ನಿಂಜೆ.
ಹಾ.
ಅದು ಪರ ತೀರ್ಸಿತ್ತು.
ಹಾ.
ಐಟಮ್ ಇತ್ತಲ್ಲ ಪಲಾವ್.
ಗಣೇಶ್ ಪಲಾವ್.
ಅಜ್ಜಿ ಗಣೇಶ ಪಲಾವ್ ಪುದರ್ ಅಡೆ ಊಟ ಫೇಮಸ್.
ಮುಂದೆ ಫೋಟೋ ತೆಗ್ದೀನಿ ನಾಗೇಶನೇನ.
ಎಂಚಿನ ಜುಂಬು ಜುಂಬು ಜುಂಪೆ ಅದು.
ದಾದ ಗೊತ್ತುಂಡಿ.
ಐಟಮ್ ಅದೇ ಒಂದು ಗೋಂಕು ಅಲ್ಲಿ ಬಾಯಿ ಸರಿ ಉಂಡಲ್ಲ ಪಕ್ಕ.
ಹಾ, ಈರ್ ಸೆಲೆಕ್ಟೆಡ್ ಅವೆ, ಬೇರೆ ಜಾಯ್ನ್ ಅಲ್ಲೇ.
ದಾದ ಗೊತ್ತುಂಡೆ?
ಮೊನ್ನೆ ಟ್ರೋಲ್.
ಎಂಕ್ಲ ಪುಚ್ಚೆ ಲಲಿತು ಪಂದು ಪುದರ್.
ಅಲ್ಲ, ಪುಚ್ಚೆ ಗೊತ್ತುಂಟು ಸಾಂಗ್.
ಪಂಡ ಎಂಕ್ಲೆಗ್ ಮೀನ್ ಪಂಡ ಮಸ್ತ್ ಇಷ್ಟ ರಡ್ಡ್ ಜನಕ್ಲ. ಬೊಕ್ಕದಾದ ಡಿಫ್ರೆನ್ಸ್ ಪಂಡ ಇಂಬ್ಯಾಗ್ ಬಾಯಿ ಬರ್ಪುಜಿ.
ಮೇರ್ನ ಟ್ರೋಲ್ ಬಾರಿ ಲೈಕ್ ಆಪುಂಡು ನಮ್ಮ ಚೊರೆಪಟ್ ಟ್ರೋಲ್. ಸೊ ಪೊಸತ ಟ್ರೋಲ್ ಮಲ್ದಿರು ಜೋಸ್ಟ್ ನನ್ನ ಓಂಡು ಟ್ರೋಲ್. ಮಲ್ಲ ಫ್ಯಾನ್ ಚೊರೆಪಟ್, ಚೊರೆಪಟ್ ಬ್ರೋ ಇರ್ನ ಫ್ಯಾನ್.
चले, एक काम कर, दो सौ रुपए दे और पचास रुपए काट ओवर एक्टिंग के वजह।
ಏರ್ ಸಿಂಗರ್?
ಗಣೇಶ್ ಸಿಂಗರ್.
ಗಣೇಶ್ ಸಿಂಗರ್.
ಅವು ಕುಂಟ ಒಂದು ಕೆಸರು.
ಇತ್ತೆ ಮೀನಿನ ಅನ್ಬಾಕ್ಸ್ ಮಲ್ತೊಂದುಲ್ಲೇರ್.
ತೋಲಿ ಎಡ್ಡೆ ಬೂತಾಯಿ ಫ್ರೆಶ್ ನಮ್ಮ ಕುಡ್ಲಾರ್ದ ಬೈದಿನ.
ಎಂಕ ಆಕ್ಚುಲಿ ಭೂತದಕ ಭೂತಾಯಿ ಭೂತಾಯಿ ಭೂತಾಯಿದ ಕಚಿಪತ್ ಎಂಕ್ ಪುಲಿಯ.
ಅವು ಏಪ ಬೈದಿನ ಅಂದ್ರೆ ದೇವರ ನಾಜ ಗೊತ್ತು ಜಗ್ಗಿ.
ಚೆಕ್.
ನಿನ್ನ ತೂನಾಗ ಎಂಕ್ ಸತ್ಯ ಒಂದು ಇನಿ ಬತ್ತನ ವತ್ತ ಅಂತ.
ಓ ನಮ್ಗೆ ಕ್ಲೀನ್ ಮಲ್ದನೆ.
ಆಯ್ತಾ, ಮೀನ್ ಆತ್ಮ ಶಾಂತಿಲ ದಿಕ್ಕಂತ.
ಎಂಚಿನ?
ಚೂರು ಏಕ್ ಮಿನಿಟ್ ಡಿಸ್ಟರ್ಬ್ ಕಿಂದಿ.
डिस्टर्ब मत करने का साले रिक्शा.
ಭಯಂಕರ ಮಾರ್ರೆ.
ಪಟ ಪಟ ಮೀನ್ ಮಲ್ಪುಗ
ಬರೇ.
ಬೊಕ ಬಾರ್ರಿ ಗಟ್ಟಿ ಉಂಟು.
ಬರ್ತದ ಗಟ್ಟಿ ಉಂಟು.
ಲಾಯ್ ತಿಂತ ಬೊಕ ಜಪ್ಪುಗ ದಾಲ ಬೇಲೆ ದಾಲ ಇಜ್ಜಿ ಬರ್ಸ ಭಯಂಕರ. ಈ ಪಂದು ಜೊತೆ ಕಾಂಡ ಭಯ ಬೊಕ ಊರುಡೊಂಜಿ ಮಗೆ ಬ್ಯಾಂಗ್ಳೂರ್ ಇಪ್ಪು. ನಾನು ಬ್ಯಾಂಗ್ಳೂರ್ ದಾದ ಅನ್ಪೆಂದೇರೆ ಗೊತ್ತದೆ.
ಆಯ್ ಓವರ್ ಮಲ್ತಿ ಮರ ಆಗ ಪಾಲೆ ಡಾಕೊಡು ಮರ್ಲ.
ಬ್ಯಾಂಗ್ಳೂರ್ ಕಾಸು ಮಲ್ಪುನಲೆ.
ಕಾಸು ಮಾಡ್ತಾರೆ.
ಕಾಸು ಮಲ್ಪು ಬೇಕಾ? ಅವೇ ಜೆತೋನು ಕಾಣಿರ್ದು ಬ್ಯಾಂಗ್ಳೂರ್ ಜೆತೋನು ಜೆತೋ ಒಂದು ಕಾಸು ಮಲ್ಪುನ.
ಒಂದು ಮಾತ ಲಾಟಿಯ.
ಆ ಜನ ತಾರ ಇದೇನು ಒಂದೊಂದು ನಮ್ಮ ಆತ್ಮೀಯ ಬೊಲ್ಲ ಬರ್ಸಾರು.
ಬೊಲ್ಲ ವಾಸನೆ ಜನನೇ ಬರ್ತದೆ, ನಾಲೇ ಜನ ಸುಧಾರ್ದು.
I tan ಯಾವ ನಾಳೆ ಟ್ಯಾನ್.
ಈ ಬತ್ತಿನ ಒಂಜಿ ಹತ್ತು ಹತ್ತು ಮೇ ಬತ್ತಿನ ರಡ್ಡು ಸಾವಿರ ಲಾಸ್ ನೀವೇ ಬರ್ತಿ ಖಾಲಿ ಹೋಗ್ತದೆ.
ನಾಲ್ ಜನ ಮೂಲೆ ಇಲ್ಲ ನಮ್ಮ ಲೈಕ್ ಏಜಿ ಯಾರು ಐನ್ ಸಾವಿರ ಕವರ್ಡ್ ದೀಪೇರ್.
ಈ ಎರಡು ಸಾವಿರ ಖರ್ಚು ಆಗ್ತದೆ, ಐದು ಸಾವಿರ ದಿಕ್ಕು.
ನಿಂಗಿರಂದೇ ಪುಟ್ಟದಿ ನಮ್ಮ ಮಾರಿಲು ಬಲೆಮೆ.
ತಿಂದು ಸಯ್ಯರ ವಾಸೆ.
ಇನ್ನ ಕವರ್ ಓಪನ್ ಅಂತ ನಿಕ್ಕಿ ಬರ್ಪ.
ಎಂಕು ಎನ್ನೈತೆ ಚಾನಲ್ ಎನ್ನೊಂದು ಯೂಟ್ಯೂಬ್ ಚಾನಲ್ ಬರ್ಪುಂಡು ಬರ್ಪುಂಡು ಚೂರು ಅಂತ ಕಾಪ್ಲೆ.
ಹಾ, ಮೇರ್ ಒಂಜಿ ಹೊಸತ್ ಯೂಟ್ಯೂಬ್ ಚಾನಲ್ ಬರ್ಪುಂಡು. ಸೊ ಕಾಪ್ಲೆ ಮೇರ್ತುಲೆ ಇದು ಪೊರ್ಲುಲ್ಲೇರ್. ಯಾರಿಗ್ ಲೈಕ್ ಅಂದ ಮೇರೆಗೊಂದು ಡಿ ಎಮ್ ಮಲ್ಪ್ಲೆ ಇನ್ಸ್ಟಾಡಿ. ಏನ್ ಮೇರ್ನ ಇನ್ಸ್ಟಾ ಐಡಿ ಪನ್ಪೆ ಒಂದು ಮೇರ್ನ ಇನ್ಸ್ಟಾ ಐಡಿ. ಗೈಸ್, ಮೀನ್ ಪೂರ ರೆಡಿ ಮಲ್ತೆ ಬತ್ತ ಬೈದೇನು. ಐದು ನಿಮಿಷ ತೆಕ್ಕೊಡು ಮೀನು ಫಸ್ಟ್ಗೆ.
ಲೇ ಆಯ್ ಸರಿ ಮಲ್ದಿದೆಯಲ್ಲ ಈ ಅಂಚೆನಿಂದಲ್ಲ ಇಂದೇ ಪುಣ್ಯಜ್ಜೆ.
ಇನಿ ಇನಿ ಮೀ ಸರಿ ಮಲ್ದೆ. ಹಾ, ಬೊಕ್ಕ ಐಕ್ ಒಂದು ಓವು ಓವು ನೀರು ಪಾಡೋಡು. ಅಕ್ವಾ ಆಲ್ಫಿನ್ ಅಕ್ವಾ ನೀರು ಪಾಡೋಡು ಮಿಕ್ಸಿಗೆ.
ಒಂದು ತೋಪು ತಗೊಳ್ಳಿ ನೆಟ್ಟು ಚಮಚ ಇಟ್ಟಿನಿ ಸಾವು.
ಅಲೆ ಇಪ್ಪಡಿ ಇಪ್ಪಡಿ
ಟೊಮೆಟೊ ಮೂರೋಡು.
ಟೊಮೆಟೊ ಮೂರೋಡು ಆರು ಮೂರೊಂದು
ಇಜ್ಜ ಅಲ್ಲಿ ಯಾಜನ ಇಲ್ಲ ಅಲ್ಲ
ಮುಲ್ಲೆ ಅಡಿಗೆ ಬಂದಿಟ್ಟು ಸರ್ಕಸ್ ಯಾರನ್ನ
ಸರ್ಕಸ್ ಮಲ್ತನ ಮಾತ್ರ ಮಿಕ್ಕಿ ಬಿಡತ್ತು. ಅದೇ
ಅನ್ನ ಗಜಿ ಪೆಂಚ ಮಲ್ಪ ನಾನು ಮೇರ್ ಬಂದು ಕೊರ್ಪೇರು ಈರೆ
ಏರು ಹೆಂಗ್ ಗೊತ್ತುಜಿ ಎನ್ನ ಖಾಲಿ ಅಲ್ಪ ಕ್ಲೀನಿಂಗ್ ಮಾತ್ರ.
ಇಜ್ಜಿ ಈರೆ ಮಲ್ಪೊಡು, ಈರೆ ಎಕ್ಸ್ಪ್ಲೈನ್ ಮಲ್ಪೊಡು, ಓಕೆನಾ?
ಏರು ಆರು ಮಲ್ಲ ಕುಕ್ಕಿ ಇಪ್ಪುನಾಗ ಯಾವ್ದು ಬನಲೆ ಉಂಡು ಆಯ್ತಾ ಇನ್ನು ಒಯ್ಕ್ ಪಾಡ್ನೆ
ಬನಲೆಂಚಿನೈಕ್ ಈ ಅವು ಕೂರ್ಮ
ನಿಕ್ಲು ಗಲಾಟೆ ಅನ್ಪೊಚ್ಚಿ, ನಿಕ್ಲು ಒಂಜಿ ಶಾಂತ ರೀತಿಡ್ ವರ್ತಿಸವಡು.
ಪನ್ಪಿನವ್ವೇ ನಮ ರಾಜಿಡ್ ದೆಪ್ಪುಗ ಲಡಾಯಿ ದಾಯೆ ಮಲ್ಪುನು ಪಂದ್.
ಎಂಚಿ ಗಲಾಟೆ ಛೇ.
ಐಕೆ ಎರಡು ಜನ ಪಾಲಲ್ಲಿ ಅಡಿಗೆ ಉರಿಯ ಕೂಡು
ಹಾ? ಅದೇ ಹಾ
ಈ ಸಾರಿ ಮಾಡೋದು
ಅಡಿಗೆಗೆ ಬಂಜಾನ ಊರುಡು ಮೀನು ತುಯರಂಡದ ಗ್ಯಾರಂಟಿ ಹಾಕ್ಬೇರೆ.
ಎಂಗ್ಲಿಗೆ ದೈಗ್ ದೈ ಉಡ ಇದೆಲ್ಲ ಅಡಿಗೆ ಅನ್ಪೋರೆ.
ಊರುಡದ ಮುಟ್ಟು ನೆಜ್ಜಿ
ಆ ಒಂಜಿ ಟೈಮ್ ಕೊಂಜೆ ವಾದಿತ್ತೆ
ಛೇ ಅಂದ ಸತ್ಯ.
ಹಾ
ಆಯ್ತು ಆಯ್ತು
ಕೊಂಜೆ ವಾತೆ ಕೊಂಜೆ ಎಲ್ಲ ಕಡಿಗೆ ಬಂದಿತ್ತು.
ಹಾ ಆನ್ಸರ್
ಅಂಚ ಬಲ್ಲೆ ಕೊಂಚವಾದಿತ್ತ ಉಂಟವಾರ
ಮೀನು ಏತಿತ್ತು?
ಮೀನು ತರ್ಟಿ ಟು
ತರ್ಟಿ ಟೂ ಮೀನು ಒಂಜರೆ ಕೆಜಿ ಬಂದ
ಒಂಜರ ಕೆಜಿ ಪಂಡ ಒಂಜಿ ಬೊಕ್ಕ ಮೂಜಿ ಸೊನ್ನೆ
ಅರ್ಧ
ಇರಾನು ಮಲ್ಪಂದ ಕುಲ್ಲೆ ಒರೆ ಕೇನು ಎಂದು ಪಣೊಂದೆ ಪೋಪುನೇನ.
ಈಸನ ಮಂಡೆ ಪೆಟ್ಟು ಕೊಡ್ತು ನಾನು.
ನೀರ್ದ
ಏನು ಮಂಡಿದು?
ಒಂದು ಆ್ಯಕ್ಚುಲಿ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ಜುಲೈ ಇಪ್ಪತ್ತಾರು ಕಾರ್ಗಿಲ್ ಯುದ್ಧ.
ಅಲೆಗಳು ಕಾತರಿಸುವೆ, ಭೂಮಿ ಅಪ್ಪಳಿಸುವೆ. ರವಿ ಕಾದು ಕುಳಿತಿಹನು ಅಸ್ತಮವಾದ.
ಯಾನು ಮೇ ಸೆವೆಂಟೀನ್ ಪುಟ್ಟದ್ನ July May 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 June July July ಇಪ್ಪತ್ತಾರು ಕಾರ್ಗಿಲ್ ಯುದ್ಧ ಮಲ್ಲ ಲಾಸ್ಟ್ದ ಅಪ್ಪಗ ಗುಂಡು ಮಿತ್ತಿರ್ದು ಊರ್ದಿ ಅವು ಇಂಚಿರ್ದು ಬೋದು ಇಂಚಿರ್ದು ಇದ್ರಲ್ಲ.
ಹಾ ಹಾ ಅದೇ. ಹಾ
ಮಲ್ಲ ಬುಲೆಟ್ ಏಕೆ ಬೋರ್ಸಿ ಏಕೆ
ಹಾ ಮಲ್ಲ ಹಾ ಸಾರಿ.
ಬಾರಿ ಬೊಲ್ದು ಈ ಬೊಲ್ದು ಬಣ್ಣ ಪೇರು ಈ ಅತ್ತ ಇತ್ತೆ ಫೋನ್ ಎಂಜಿನ ವೈಕ್ ಮಾರೆ ಪೇರ್ಡ್ ಮುಂದೆಕ್ಕಿನ ನಂದದ.
ಯಾನ್ ಕ್ಯಾಮ ಕ್ಯಾಮರಾ ಚೆಕ್ ಮಲ್ತೊಂದುಲ್ಲೆ.
ನೈಸ್ ಉಲ್ಲೇತ.
ಏನ್ ಸರಿ ಉಂಡಾ? ಎಂಚಿನ ಎಡ್ಡೆ ಪಾಡ್ಲಿ ಮಾರೆ, ಈರು ವಿಡಿಯೋ ಅಂತಂದಿದ್ದಾರತ.
ಇಜ್ಜಿ ಇಜ್ಜಿ, ಯಾನ್ ಕ್ಯಾಮರಾ ಚೆಕ್ ಮಲ್ಪ ಉಂತಿ.
ಈರು ಕ್ಯಾಮರಾ ಚೆಕ್ ಬಂದು ಬೊಕ್ಕಾಯಿ ಕರೆಂಟ್ ಬೋಲರ್ನ ಪಾಡ್ದೇನ ನಾಚಿಗೆಟ್ಟವರಂದ. ಯಾವ ಮಾರೆ ಆಯ್ತು ಮುಕ್ಕಲ್ ವಾಸ ಎನ್ನನೆ ಬರ್ಪುನ ಅಂದ್ ಲಾಗ್.
ಇನಿ ಮೈ ನೀರೇ ಮೈ ನೀರು
ಮೇನೀರು
ಮೊರೆ ನೀರು ಇತ್ತು ಜರತ ಅಂಚ ಈರೇನು ಮಾತಿರ್ಲಕ್ಕ ಏನೊಂದು ಇತ್ತೀರ್.
ಏರ್ಗೆ ಈರು ಸತ್ಯ ಲಾಗ್ಡ್ ಬಂತಾರೆ ಯಾನವರೆ ಉಲ್ಲೆ ಅಂದು
ನನಗೇನು ನನಗೇನು ಹೇಳ್ತಲ್ಲಿ ಹ್ಮ್ ಮೇರ್ ಬಂತೀರ ಏನ ಇಜ್ಜಿ ಇಜ್ಜಿ ಬಂತು ಜೀರ್
ಬೊಕ್ಕ ಅಧ್ಯಕ್ಷರು ಬೊಕ್ಕ ಇನ್ನೇನೆ ಅಂತ
ಪಂತ್ ಜಾರ್
ಬಂತು ಜೀರ್ ಅವು ಕಟ್ ಮಲ್ದೆ.
ಹಾ
ಯವ್ವಾ ದೇವ್ರೇ ದಾಯ ಮಕ್ಕ
ಮೇರ್ ಬಂತೇರಿ ಯಾನ್ ನಾಗೇಶರು ಗಣೇಶರು ಮೂಜೆ ಜನ ಬಂತಾರೆ.
ಹಾ
ನನಾರು ಜನ ಉಲ್ಲೇರು ಅಕ್ಲು ಮಾಯಕಾತೇರು ಬಂತಾರೆ.
ಇದೊಂದು ಬದುಕೆ, ಇದೊಂದು ಜನ್ಮವೇ, ಎಂತಹ ದುರ್ವಿಧಿ, ಇದೆಂತಹ.
ಈರ್ ಇತ್ತು ಜರತ ಈರು.
ಪನ್ನೋಡತಾ
ಹಾ ಈರು ಇನಿ ಪನ್ಪೆತ ಇನಿ ಬತ್ತಾರತ ಇನಿ ಪನ್ಕ ದಾದ ಪಂಡ ಮೇರು ಇತಿ ಇತ್ತೆ ನಿಕ್ಲು ಮೇರೆಂತು ಯಾರತ ಇಂಜಿ ಮೇರ್ನ ಬಗ್ಗೆ ರಡ್ ರಡ್ ಲೈನ್ ತುಕ ಬರೇಲಿ ತಿರ್ತದೆ.
ಯಾ ಪನೋಡ ಯಾ ಬಂತ
ಹ್ಮ್ ಈರ್ ಬರ್ಚ
ಸತ್ಯ ಕಮೆಂಟ್ ಓದೋಡು ಇಜ್ಜ
ಕಮೆಂಟ್ ಬರ್ಪುಜಿ ಏರ್ಲ ಮಲ್ಪುಜೀರಿ ಕಮೆಂಟ್.
ಅತ್ತು ನನ್ನ ಮನ್ಪೇರು
ನಮಕ್ ಎಂಚಿನ ಒಂಜಿ ವಿಷಯ ಪನ್ಪೇನ ಎನ್ನ ವಿಡಿಯೋ ತೂಪುನಾಗ್ಲಿ ಪೂರ ಇಂಗ್ಲೀಷ್ ಪೂರ ಬರೇರ ಬರ್ಪುಜಿ.
ನಿಕ್ಕದಾನೆ ಬುದ್ಧಿ ಸರಿಜ್ಜ.
ಸುಖ ಏರೆಗ್ ಮತ್ತೆ ಬರೇರ ಮತ್ತೆ ಬರ್ಪುಂಡು ಕಮೆಂಟ್ ಮಲ್ಪಲೆ.
ಅತ್ ಕೈತ್ನ
ಮೇರ್ನ ಬಗ್ಗೆ ಒಂಜಿ ರಡ್ಡ್ ಲೈನ್ ಇಂಚಿನ ಮೇರೆನ್ ತೂನಗ ಇರು ನಿಕ್ಲೆಗ್ ದಾದ ತೋಜುಂಡು ಅಂತ ಎಂಚ ಸಾರಿ ಎಂಚ ತೋಜುಂಡು.
ಅಂತೆ ಪುಕೇನ್ಲೆ
ಸೊ ಮೇರೆನ್ ತೂನಗ ಎಂಚ ಪೊರ್ಲುಲ್ಲೇರ ಕ್ಯೂಟ್ ಉಲ್ಲೇರ ಬಾಲ್ಯದ ಲೆಕ್ಕ
ಇರಿ ನಂಬುಯಿರಂದು ಪಣೊಂದು ಪೋಪು ನೇತ.
ಹ್ಮ್ ಎಂಚ ಉಲ್ಲೇರು ಒಂಜಿ ಕಮೆಂಟ್ ಮಲ್ಪಲೆ ತುಕ ಒಂಜಿ ಬರೇಲಿ ದಾದ ಅಲ್ಲ.
ಆಯ್ ಪುಟ್ಟುನಾನೆ ಪೂರ್ಲಾಯ್
ಸೊ ಗೊತ್ತಾವಡತ ಮೇರೆಗ್ಲ ಮೇರೆನ್ ತೂತಾರಂದು ನೀವು ನಿಕ್ಲೆ ಗೊತ್ತಾವಡತ ಮೇರೆಗ್.
ವೈದ್ಯ
ಏನಂತ ತೂದಿಪ್ಪೇರು ಆಲ್ಮೋಸ್ಟ್ ಸಾಧಾರಣ ಆಂಜೋನಾಕ್ಲು ಕಮೆಂಟ್ ಮಾಡ್ತೇರ್ನ ಓಲ್ ತೂತೇರು ನೇನ ನಿಘಂಟು ಬನ್ಪು ವೇನೋಡು ಬನ್ನಿ ವೇನೋಡು ಆಂಜೋನಾಕ್ಲೆಲ್ಲ ತೂದು ಕಮೆಂಟ್ ಮಾಡ್ತೇರ್ ನಂದ ಯಾನ್ ಓಲಿತ್ತೆ ನಿಘಂಟು ಬನ್ಪು ಯಾ ಮನ್ಪು ಜಾಗ ಮನ್ಪು
ಹ್ಮ್ ಆ ಓಲು ಓಲಿತ್ತಾರ
ಕಮೆಂಟ್ ಅಂತಾರೆ
ಅವು ಎಲ್ಲಂಜಿ ಪನ್ಪೆಂಕುಲು ಇತ್ತೆ ಪುರ್ಸೊತ್ತಿಜ್ಜಿ.
ಆ ಅರೆಪು ಕಡಿದು ಕೊದ್ಯರ ದೀತಿರು ಮುಲ್ಪ ದಾದ ಪಂಡ ಕೋರಿ ಏಪಲ ಫಸ್ಟ್ ಪಾಡ್ನು ಮೀನು ಏಪಲ ಲಾಸ್ಟ್ ಪಾಡ್ನು. ಮೀನುಗೊಂತೆ ಬಲ ಇಜ್ಜತೆ
ಉಮ್ಮೆನ ಮಂಡೆಗೆರೆ ಮರ್ದು ಬಾರ್ದಿರ.
ಅದೇ ಅದೇ ಅಲ್ಲ ಬರ್ತೀನಿ.
ಅಣ್ಣ ನಿಮ್ಮ ಅಭಿಮಾನಿ ಅಣ್ಣ. ದಾದಾ ಗಣೇಶ ಮಂಡೆ ಚೋಟಲ್ಲ ಚಡ್ಡಿ ಜಾರ್ದು
ಯಾನ್ ಮುಲ್ಪ ರೈತಿ ಇರೇ ಗೊತ್ತಾಪುಜ ಯಾನ್ ಮುಲ್ಪ ಕೇತಿ ವಾಡಿ ಮಲ್ತೊಂದುಲ್ಲೆ.
ಬಂಗುಡೆ ತವಪ್ರೈದ ಮಲ್ಲ ಮಲ್ಲ ಕೈ ವಂಡಂದಿನಿ
ಮಲ್ಲಕಾಯಿ
ಯಾನ
ಮನ
ಆಯ್ ಪನೀತಿದೆ ಗಣಿತಿ
ದಾದಾಂಡ ಗಣೇಶ
ನಿನ್ನ ಕಾಲೋಂಡು ಕರೆ
ಫಸ್ಟ್ ವಿಡಿಯೋ ಬಾರಿ ರೈಸ್ ಏರ್ಸೆ ಈ ವಿಡಿಯೋ ಚಪ್ಪೆಲ್ಲ ಪೂರ ಕೇನು ಬರುತ್ತೆ.
ಪಾತೆರಿಗೆ ಸರಿ ಪೂರ ಜನ ಕಮೆಂಟ್ ಅನ್ಪ್ಲೆ ಗಣೇಶ ದಾನ ಚಪ್ಪೆ ಅಂದ ಆಯ್ತಾ ಪಿರಾಡು ಬಾರಿ ಬಲವಾದ
ಆಯನ ಚೌತಿ.
ಅಯ್ಯೋ, ಎನ ಬಾಲೆತ್ತುಲಯ ಎನ ಬಾಲೆತ್ತುಲ ಬಂಜಿ ಪೊತ್ತುಡು.
ಇತ್ತೆ ಮೀನು ದಾಲ ಆತ ಸ್ಪೆಷಲ್ ದಾಲ ಇಜ್ಜತ ಪೂರ ಪಾಡ್ದ ಆತನ ನನ್ನ ದಾದ ಪಾಡ್ರ.
ಹಾ
ಆ ಮೀನ್ ಪಾಡೊಂದಿಲ್ಲ ಸಾಂಗ್ ಅವಲ್ಲ ನೀರು ಬಿಡ್ತೀರಿ ನೀರು ಕೆಬಿ ಕೊರ್ಲಿಡೆ.
ನನ್ನ ಕೈ ವಾಡು ಓ
ಗೈಸ್, ಬಾತ್ರೂಮ್ ಸಾಂಗ್ ಏನೊಂದು ಗೈಸ್, ಗಣೇಶ್ ಲಾಕ್ ಮಾಡ್ತೀರಿ.
ಕುಡರ ಪನಿಯ.
ಓ ಅಂದ
ಬರ್ಸ ಇಜ್ಜಿಯಾ ಮುಲ್ಪ? ಹಾ, ಅಲ್ಪುಂಡ?
ಮುಲ್ಪ ಅಂತ ದಿನೋಲ ಬರ್ಸ ಮಾರೆ, ಬೇಲಂದ ಕಮ್ಮಿ ಅನ್.
ಮುಲ್ ಬರ್ಸದ ಸಂತಾನ.
ಯಾವ ನನ ಈ ಪೋ ಪೋ ಪೋ.
ಭಾರತೀಯದ ಗಟ್ಟಿ ಯಾನ್ ಊರುರ್ದು ಬನ್ನ ಕೊನತೀನಿ, ಅಮ್ಮ ಮಲ್ತು ಕೊಡ್ತಾನೆ ಗಟ್ಟಿ. ಸೊ ಅವೆಕ್ ಸಾಂಬಾರ್ದಾಲ ಇಜ್ಜಾಂಡ್, ಅವೆಕ್ಕೋಸ್ಕರ ಎಂಕುಲು ಮೀನ್ ಮಲ್ತೀನಿ ಬೂತಾಯಿ.
ಛೇ, ಅಂದ ಸತ್ಯ.
ಗೈಸ್, ಗಟ್ಟಿ ಲಕ್ಕ ಉಂತಲ್ಲಿ.
ಬಾರಿ ಸೋಕುದ ಗಟ್ಟಿ.
ಗ್ಯಾಸ್ ಆಫ್ ಆತನಲ್ಲ. ಮೀನ್ದ ಕಜಿಪ ಆತನ ಫೈನಲಿ. ಮೀನ್ದ ಕಜಿಪ ಎಂಚ ಮಲ್ತಿಡನ್ ಸತ್ಯ ದೇವರಾಜ ಗೊತ್ತು ಜಿಂಕ್.
ನನ್ನ ನಿಕ್ಲೇರ್ದ ಆ ಒಂದು ಮರೆ.
ಸೊ ನೆಟ್ ಕಜಿಪ ಎಂಚ ಮಲ್ಪುನ ತೋಜಜ್ಜಿ, ಎಂಕಿ ಗೊತ್ತಾಯ್ತು ಎಂಚ ಮಲ್ತಿರೋದು. ಮಸಾಲೆ ಕಡೆಯರು ಮೀನ್ದ ಕಜಿಪ್ಲ ಎಂಚ ಜಾಸ್ತಿ ಮಲ್ಪುನ ದಾಲ ಇಜ್ಜಿ. ಮಸಾಲೆ ಕಡೆದು ಫಸ್ಟ್ ಮಸಾಲೆ ಪೂರ ಪಾಡ್ನು. ಸೊ ಲಾಸ್ಟ್ಗೆ ಮೀನ್ ಪಾಡ್ನು.
ಮರ್ಲಾಗ ಮರ್ಲು ವತ್ತನ ಇಂಚನೆ.
ಹಾಂ.
ಬೇರು ಇನಿ ದಾದನ ಗೊತ್ತಿಲ್ಲ, ಮುರಂದ ಲಾಗಡಿ ಮೇರ್ನ ಪೂರ ಮರ್ಯಾದೆ ಪೋತುಂಡು ಕಾಲೇಜ್ ಪೂರ ಪೊಣ್ಣು ತೂತೇರಿಗೆ.
ಅಂದ್ ಏರ್ಲ.
ಅಂಚೆ ಇನಿ ಬಾರಿ ಚಪ್ಪೆಲ್ಲೇರು ಬೊಕ್ಕ ಎಕರ್ದಾದ ಇನ್ಸಿಡೆಂಟ್ ಆತನ ಗೊತ್ತಿಜ್ಜಿ, ಸ್ಲ್ಯಾಪ್ ಒಂಜಿ ಗಂಟೆ ಇತ್ತು.
ನಮ್ಮ ಚಾಯನ ಕೊಟ್ಟು ಬಂದ ಏರ ಪೋಯಿ.
ಗೈಸ್, ನಮ್ಮ ಬ್ಯಾಂಗ್ಳೂರು ಮೀನ್ ಸಾರು ಬೊಕ್ಕ ಬಾರಿದಿರಿತ ಗಟ್ಟಿ.
ಎಂಕ್ ಮಲ್ಲ ಕೊರ್ಲೆ ಮಲ್ಲ ಪಂಡ ಎಂಕ್ ಮಸ್ತ್ ಇಷ್ಟ.
ಅಡಿಗೆ ಈ ಲಾಗ್ ಎಂಡ್ ಮಲ್ತೊಂದುಲ್ಲ. ಸೊ ಸಪೋರ್ಟ್ ಮಲ್ಪಲೆ, ಸಬ್ಸ್ಕ್ರೈಬ್ ಮಲ್ಪಲೆ, ಲೈಕ್ ಮಲ್ಪಲೆ, ಅಂಚನೆ ಕಮೆಂಟ್ ಮಲ್ಪಲೆ. ಕಡೆ ಕೆಲವು ಕಮೆಂಟ್ ಮಲ್ಪರ ಮಂಡೇತ. ಸೊ ಅಂಚ ಪೂರ ಕಮೆಂಟ್ ಮಲ್ಪಲೆ. ಸೊ ಶೇರ್ ಮಲ್ಪಲೆ ಮಾತ್ರೆಗ್ಲ ತುಳುವೆರೆಗಂತ ಸಪೋರ್ಟ್ ಮಲ್ಪಲೆ. Tata, bye, see you guys. ಅಂಚನೆ ಏರ್ ಮತ್ತೆ ಇನ್ಸ್ಟಾಡ್ ಫಾಲೋ ಮಲ್ತಿದ್ದಾರೆ. ಸೊ ಮೊಬೈಲ್ ದಿಪ್ಲೆ, ಇನ್ಸ್ಟಾಗ್ ಪೋಲೆ, ಅಲ್ಪ ಸರ್ಚ್ ಸರ್ಚ್ ಮಲ್ಪಲೆ, ಪ್ರಮೋದ್ ತುಳುನಾಡು ಬಂದು ಸರ್ಚ್ ಮಲ್ಪಲೆ. ಅಪ್ಪಗೆ ಎನ್ನ I D ತಿಕ್ಕೊಂಡು. ಸೊ ಐಕ್ ಒತ್ತಲೆ, ಸೊ ಫಾಲೋ ಮಲ್ಪಲೆ. ಅಂಚನೆ ಬೆಲ್ ಐಕಾನ್ ಒತ್ತಲೆ, ಸೊ ಆಲ್ ಒತ್ತಲೆ, ಇಂಕೊಂಜಿ ಡಿ ಎಮ್ ಮಲ್ಪಲೆ. ಓಕೆ ಗೈಸ್, ಫಾಲೋ ಮಲ್ಪಲೆ. ಫಾಲೋವರ್ಸ್ ಕಮ್ಮಿಂಡು. ಸೊ ನಿಕ್ಲು ಏತ್ ಜನ ಫಾಲೋ ಮಲ್ಪಡ್ತುಕ ಎಂಕ್ ಫಾಲೋ ಮಲ್ತನಕ್ಲು ಪೂರ ಈ ಲಾಗ್ ತೂದು ಫಾಲೋ ಮಲ್ತನಕ್ಲು ಪೂರ ಎಂಕ್ ಡಿ ಎಮ್ ಮಲ್ಪಲೆ, ಡಿ ಎಮ್.
ಟಿ ಆರ್ ಪಿಗೆ ಬೋಡದೆ ಜೋ ಬಿಡ್ಪುನತ ನಿನ್ನ ಚಾನೆಲ್ ತಕ್ಲು ಮಲ್ಪುಣೆ ಇಂಚ.
ಎಸ್ ಗೈಸ್, ಇನಿತ ಮೀನ್ ಸಾರ್ದ ಲಾಗ್ ಇಡೀ ಎಂಡ್ ಮಲ್ತೊಂದುಲ್ಲ ಎಂಕುಲು. ನೆಕ್ಸ್ಟ್ the log ತಿಕ್ಕುವ. ಅಡೆ ಮುಟ take care, bye bye, see you.
ಆ ಪಲ್ಲೆಮ್ಮ ಆಪುಜಿ ಆಪುಜಿ ಪಂಡ ಆಪುಜಿ ಪಂಡ ಆಪುನೇ.
ಈ ನಾಂಡ ಪುಂಡಿ ಅದು
ಪುಂಡ್ಯತ್ತೆ ನಮ್ಮಡ ಪಾತ್ರ.
ಅಮ್ಮಡ ಸತ್ಯ ಅಲ್ಲೇ.
ಅಮ್ಮಡ. ಅಂದಿ ಎನ್ನ ಅಮ್ಮ.